ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ಭಾಗ ಎರಡಾಗಿರುತ್ತೆ. ಇದು ಟಿ ಇ ಟಿ ಪರೀಕ್ಷೆಗೆ ಜೊತೆಗೆ G P S T R, H S T R ಹಾಗೂ ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುತ್ತೆ. ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಪುಸ್ತಕದ ಅಂಶಗಳೇನಿದೆ ಅದು ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗಿರುತ್ತೆ. ಭಾಗ ಒಂದು ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ಸೆಷನ್ನಲ್ಲಿ ಭಾಗ ಎರಡರಲ್ಲಿ ಯಾವೆಲ್ಲ ಪ್ರಶ್ನೋತ್ತರಗಳಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೆಯ ಪ್ರಶ್ನೆ, ಇಲ್ಲಿ ಪ್ರಶ್ನೆ ಮತ್ತು ಅದಕ್ಕೆ ನೇರವಾಗಿ ಉತ್ತರ ಇರುತ್ತೆ. ಓಕೆ, ಆಪ್ಷನ್ಸ್ಗಳಿರಲ್ಲ ಮತ್ತು ಹೆಚ್ಚಿನ ವಿವರಣೆ ಏನು ಹೇಳಲ್ಲ, ನಿಮಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಓಕೆ, ವೈದಿಕ ಯಾಗಗಳಿಗೆ ಬೇಕಾದ ಮಹಾವೇದಿಗಳ ಅನುಪಾತಕ್ಕೆ ಅನುಗುಣವಾದ ಉದ್ದಳತೆಗಳನ್ನು ಹೊಂದಿದ ನಗರ ವ್ಯವಸ್ಥೆಯ ಸ್ಥಳ ಯಾವುದು ಅಂತ ಪ್ರಶ್ನೆ, ನಾಗರಿಕತೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ. ಸರಿಯಾದಂತಹ ಉತ್ತರ ದೊಲವೀರ. ಓಕೆ, ವೈದಿಕ ಯಾಗಗಳಿಗೆ ಬೇಕಾದಂತಹ ಮಹಾವೇದಿಗಳ ಅನುಪಾತಕ್ಕೆ ಅನುಗುಣವಾದ ಉದ್ದಳತೆಗಳನ್ನು ಹೊಂದಿದಂತಹ ಒಂದು ನಗರ ವ್ಯವಸ್ಥೆಯ ಸ್ಥಳ ಯಾವುದು ಅಂದರೆ ದೊಲವೀರ. ನೆಕ್ಸ್ಟು, ಉತ್ತರ ಚೀನಾದ ರಾಜ್ಯಗಳು ತಮ್ಮ ಗಡಿಗೋಡೆಗಳನ್ನು ಒಂದುಗೂಡಿಸುವಂತೆ ಆದೇಶ ನೀಡಿದ ಚಕ್ರವರ್ತಿ ಯಾರು ಅಂತ ಆದರೆ Qin Shihuang Ti. Okay, Qin Shihuang Ti ಅವರು ಉತ್ತರ ಚೀನಾದ ರಾಜ್ಯಗಳು ತಮ್ಮ ಗಡಿಗೋಡೆಗಳನ್ನು ಒಂದುಗೂಡಿಸುವಂತೆ ಆದೇಶ ನೀಡಿದಂತಹ ಚಕ್ರವರ್ತಿ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ವಿಜಯನಗರ ರಾಜಧಾನಿಯಲ್ಲಿ ದಿನಕ್ಕೊಂದು ಸಂತೆ ನಡೆಯುತ್ತಿತ್ತು ಎಂದು ಹೇಳಿರುವ ಪೋರ್ಚುಗೀಸ್ ಪ್ರವಾಸಿ ಯಾರು ಅಂದರೆ ಪೇಸ್. ಈತ ಏನು ಹೇಳ್ತಾನೆ ಅಂದರೆ ವಿಜಯನಗರದ ರಾಜಧಾನಿಯಲ್ಲಿ ದಿನಕ್ಕೊಂದು ಸಂತೆ ನಡೆಯುತ್ತಿತ್ತು ಅನ್ನುವಂತಹ ಒಂದು ಉಲ್ಲೇಖವನ್ನು ಮಾಡಿರುವಂತಹ ಪೋರ್ಚುಗೀಸ್ ಪ್ರವಾಸಿ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಮೊಘಲರ ಕಾಲದಲ್ಲಿ ರಾಮಾಯಣವನ್ನು ಪರ್ಷಿಯನ್ ಭಾಷೆಗೆ ಭಾಷಾಂತರಿಸಿದವನು ಭಾಷಾಂತರಿಸಿದವರು ಯಾರು ಅಂತ ಅಂದರೆ ಬದೌನಿ. ಓಕೆ, ಈತ ಮೊಘಲರ ಕಾಲದಲ್ಲಿ ರಾಮಾಯಣವನ್ನು ಪರ್ಷಿಯನ್ ಭಾಷೆಗೆ ಭಾಷಾಂತರಿಸಿದಂತಹ ಕವಿ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಮೊಘಲರ ಕಾಲದಲ್ಲಿ ಜಹಾಂಗೀರನ ಆಸ್ಥಾನದಲ್ಲಿದ್ದಂತಹ ಇಬ್ಬರು ಚಿತ್ರಗಾರರು ಯಾರು ಅಂದರೆ ಉಸ್ತಾದ್ ಮನ್ಸೂರ್ ಮತ್ತು ಅಬ್ದುಲ್ ಹಸನ್. ಇವರು ಜಹಾಂಗೀರನ ಆಸ್ಥಾನದಲ್ಲಿದ್ದಂತಹ ಇಬ್ಬರು ಚಿತ್ ಇಬ್ಬರು ಚಿತ್ರಗಾರರಾಗಿರ್ತಾರೆ. ನೆಕ್ಸ್ಟು ಆರನೆಯ ಪ್ರಶ್ನೆ, ತಮ್ಮ ಪಂಥದಲ್ಲಿ ಸರನೀಯ ಎಂಬ ಪದ್ಧತಿಯನ್ನು ಪ್ರಾರಂಭಿಸಿದವರು ಯಾರು ಅಂದರೆ ಶಂಕರ್ ದೇವ. ಓಕೆ, ಇವೆಲ್ಲ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಆಗಿರುತ್ತೆ. ಮತ್ತು ಈ ಪ್ರಶ್ನೆಗಳನ್ನು ಇದುವರೆಗೂ ನಮಗೆ ಹಿಂದಿನ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿಲ್ಲ. ಓಕೆ, ನೆಕ್ಸ್ಟು ಏಳನೆಯ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿ ಔಪಚಾರಿಕವಾಗಿ ಭಾರತದಲ್ಲಿ ವ್ಯಾಪಾರ ಪ್ರಾರಂಭಿಸಿದಂತಹ ವರ್ಷ ಯಾವುದು ಅಂದರೆ ಸಾಮಾನ್ಯ ಶಕ ಸಾವಿರದ ಆರುನೂರ ಹದಿಮೂರು. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ವಯನಾಡಿನ ಮಾರ್ತಾಂಡವರ್ಮ ತನ್ನ ರಾಜಧಾನಿಯನ್ನು ಪದ್ಮನಾಭಪುರದಿಂದ ಸ್ಥಳಾಂತರ ಮಾಡಿದ್ದು ಎಲ್ಲಿಗೆ ಅಂದರೆ ತಿರುವನಂತಪುರಕ್ಕೆ ಸ್ಥಳಾಂತರವನ್ನು ಮಾಡ್ತಾನೆ. ಓಕೆ, ಸೊ ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದವರು ಯಾರು ಅಂದರೆ ಎರಡನೇ ಮಾಧವರಾವ್. ಓಕೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದಂಥವರು ಎರಡನೇ ಮಾಧವರಾವ್. ನೆಕ್ಸ್ಟು ಹತ್ತನೆಯ ಪ್ರಶ್ನೆ, ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಯಾವುದು? ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಲಾಹೋರ್ ಒಪ್ಪಂದ. ಓಕೆ, ಇದೇ ಪ್ರಶ್ನೆಯನ್ನು ನಿಮಗೆ ಲಾಹೋರ್ ಒಪ್ಪಂದ ಯಾರ ಯಾರ ನಡುವೆ ನಡೆದಂತಹ ಒಪ್ಪಂದ ಅಂತ ಕೂಡ ಕೇಳ್ಬೋದು. ಬ್ರಿಟಿಷರು ಮತ್ತು ಸಿಖ್ಖರ ನಡುವೆ ನಡೆದಂತಹ ಒಪ್ಪಂದ. ಹನ್ನೊಂದನೆಯ ಪ್ರಶ್ನೆ, ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಎಂದು ಪ್ರತಿಪಾದಿಸಿದವರು ಯಾರು ಅಂದರೆ ಮಹಾತ್ಮ ಜ್ಯೋತಿಬಾ ಫುಲೆ. ಇವರು ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಅಂತ ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟು ಹನ್ನೆರಡನೆಯ ಪ್ರಶ್ನೆ, ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರಿಗಿದ್ದ ರಾಜಪದವಿಗಳನ್ನು ರದ್ದುಪಡಿಸಿದವರು ಯಾರು ಅಂದರೆ Lord Dalhousie. Okay, so next ಹದಿಮೂರನೆಯ ಪ್ರಶ್ನೆ, ಭಾರತ ಸರ್ಕಾರವು ಸೈನಿಕ ಕಾರ್ಯಾಚರಣೆಯ ಮೂಲಕ ವಶಪಡಿಸಿಕೊಂಡಂತಹ ಸಂಸ್ಥಾನ ಯಾವುದು ಅಂದರೆ ಅದು ಹೈದರಾಬಾದ್ ಸಂಸ್ಥಾನ. ಓಕೆ, ಸೈನಿಕ ಕಾರ್ಯಾಚರಣೆಯ ಮೂಲಕ ವಶಪಡಿಸಿಕೊಂಡಂತಹ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ. ಹದಿನಾಲ್ಕನೆಯ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ವೇಳೆ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾ ಜರ್ಮನಿಯೊಂದಿಗೆ ಯುದ್ಧ ನಿಲುಗಡೆ ಒಪ್ಪಂದವನ್ನು ಮಾಡಿಕೊಳ್ಳಲು ಕಾರಣ ಏನಾಗಿತ್ತು ಅಂದರೆ ರಷ್ಯಾದಲ್ಲಿ ಸಮಾಜವಾದಿ ಕ್ರಾಂತಿ ಸಂಭವಿಸಿತ್ತು. ಸೊ ಈ ಒಂದು ಕಾರಣದಿಂದಾಗಿ ಮೊದಲನೇ ಮಹಾಯುದ್ಧದ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಓಕೆ ರಷ್ಯಾ ಜರ್ಮನಿಯೊಂದಿಗೆ ಯುದ್ಧ ನಿಲುಗಡೆಯ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ನೆಕ್ಸ್ಟ್ ಹದಿನೈದನೆಯ ಪ್ರಶ್ನೆ, ಆಧುನಿಕ ಜಗತ್ತಿನಲ್ಲಿ ಪರಸ್ಪರ ನಿಶ್ಚಿತ ನಾಶದ ವಿರುದ್ಧ ಭಾರತವೂ ಸೇರಿದಂತೆ ಎಲ್ಲ ರಾಷ್ಟ್ರಗಳು ಪ್ರಯತ್ನಿಸುವ ಅವಶ್ಯಕತೆ ಇದೆ. ಇಲ್ಲಿ ಪರಸ್ಪರ ನಿಶ್ಚಿತ ನಾಶ ಎಂದರೆ ಏನು ಅಂದರೆ ಶಸ್ತ್ರಾಸ್ತ್ರಗಳ ಪೈಪೋಟಿ ಅವಶ್ಯಕತೆ ಇದೆ ಅನ್ನೋದು ಈ ಒಂದು ಪ್ರಶ್ನೆಯ ಉತ್ತರ ಆಗುತ್ತೆ. ಓಕೆ, ಸೊ ಈ ರೀತಿ ಅಪ್ಲಿಕೇಶನ್ ಕ್ವಶನ್ಸ್ಗಳನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಪುಸ್ತಕವನ್ನು ಓದುವಾಗ ಲೈನ್ ಬೈ ಲೈನ್ ಓದ್ಕೊಳ್ಬೇಕು. ನಾವು ಲೈನ್ ಟು ಲೈನ್ ಓದಿದಾಗ ಈ ರೀತಿ ಪ್ರಶ್ನೆಗಳನ್ನು ಕ್ರಿಯೇಟ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟು ಹದಿನಾರನೆಯ ಪ್ರಶ್ನೆ, ವಿಶ್ವ ವ್ಯಾಪಾರ ಸಂಘವು ವಿಶ್ವದ ತೃತೀಯ ಆರ್ಥಿಕ ಆಧಾರ ಸ್ತಂಭವಾದರೆ ಮೊದಲೆರಡು ಆಧಾರ ಸ್ತಂಭಗಳು ಯಾವುದು ಅನ್ನುವಂಥ ಪ್ರಶ್ನೆ ಇದೆ. ಓಕೆ, ಆರ್ಥಿಕ ಆಧಾರ ಸ್ತಂಭಗಳಲ್ಲಿ ಮೂರು ಅಂಶಗಳನ್ನು ನೋಡ್ತೀವಿ. ಸೊ ಮೊದಲೆರಡು ಸ್ತಂಭಗಳು ಯಾವುದು ಅಂದರೆ I M F ಮತ್ತು I B R D. ಮೂರನೆಯ ಆಧಾರ ಸ್ತಂಭ ವಿಶ್ವ ವ್ಯಾಪಾರ ಸಂಘ. ಓಕೆ, ಸೊ ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಪಂಪ. ಹದಿನೆಂಟನೆಯ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಮಾರುತಗಳು ದೇಶದಾದ್ಯಂತ ಮಳೆ ಸುರಿಸಿದರೂ ಈ ಅವಧಿಯಲ್ಲಿ ಮಳೆ ಪಡೆಯದ ರಾಜ್ಯ ಯಾವುದು ಅಂದರೆ ತಮಿಳುನಾಡು. ಓಕೆ, ಸೊ ವಿಶೇಷವಾದಂತಹ ಪ್ರಶ್ನೆ ಇದು. ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, ಭಾರತದ ಪ್ರಥಮ ಜೈವಿಕ ಸಂರಕ್ಷಣಾ ವಲಯ ಯಾವುದು ಅಂದರೆ ಶೇಷಾಚಲಂ ನೀಲಗಿರಿ. ಇದು ಭಾರತದ ಪ್ರಥಮ ಜೈವಿಕ ಸಂರಕ್ಷಣಾ ವಲಯವಾಗುತ್ತೆ. ನೆಕ್ಸ್ಟು ಇಪ್ಪತ್ತನೆಯ ಪ್ರಶ್ನೆ, ಭಾರತ ಮತ್ತು ನೇಪಾಳ ದೇಶಗಳು ಜಂಟಿಯಾಗಿ ಕೈಗೊಂಡ ನದಿ ಕಣಿವೆ ಯೋಜನೆ ಯಾವುದು ಅಂದರೆ ಕೋಸಿ ನದಿ ಕಣಿವೆ ಯೋಜನೆ. ಭಾರತ ಮತ್ತು ನೇಪಾಳ ದೇಶಗಳು ಜಂಟಿಯಾಗಿ ಕೈಗೊಂಡ ನದಿ ಕಣಿವೆ ಯೋಜನೆ ಅಂತೂ ಅಂತ ಅಂದರೆ ಕೋಸಿ ಯೋಜನೆ. ಓಕೆ, ಅಥವಾ ಇದೇ ಪ್ರಶ್ನೆಯನ್ನು ನಿಮಗೆ ಟ್ವಿಸ್ಟ್ ಮಾಡಿ ಕೇಳ್ಬೋದು, ಕೋಸಿ ಯೋಜನೆ ಯಾವ ಎರಡು ದೇಶಗಳ ಒಂದು ಜಂಟಿ ಯೋಜನೆಯಾಗಿತ್ತು ಅಂತ ಅಂದರೆ ಭಾರತ ಮತ್ತು ನೇಪಾಳ. ಅತಿ ಹೆಚ್ಚು ಹುಲ್ಲುಗಾವಲು ಪ್ರದೇಶವನ್ನು ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ಹಿಮಾಚಲ್ ಪ್ರದೇಶ್. ಇಪ್ಪತ್ತೆರಡನೆಯ ಪ್ರಶ್ನೆ, ಮಾರ್ಗಸೂಚಿ ಅಥವಾ ಪಾತ್ ಫೈಂಡರ್ ಎಂದು ಕರೆಯಲ್ಪಡುವಂತಹ ವ್ಯವಸ್ಥೆ ಯಾವುದು ಅಂದರೆ ಜಿ ಪಿ ಎಸ್ ವ್ಯವಸ್ಥೆ. ಓಕೆ, ಸೊ ನೆಕ್ಸ್ಟ್ ಇಪ್ಪತ್ತ್ಮೂರನೆಯ ಪ್ರಶ್ನೆ, ಭಾರತದ ಮೊದಲ ಕಾಗದ ಕೈಗಾರಿಕೆ ಸ್ಥಾಪನೆಯಾದ ಸ್ಥಳ ಸೆರಾಂಪುರ. ಭಾರತದ ಮೊದಲ ಕೈಗಾರಿ ಕಾಗದ ಕೈಗಾರಿಕೆ ಸ್ಥಾಪನೆಯಾದ ಸ್ಥಳ ಸೆರಾಂಪುರ. ನೆಕ್ಸ್ಟ್ ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಭಾರತ ಸರ್ಕಾರವು ದೇಶದಾದ್ಯಂತ ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದ ವರ್ಷ ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಓಕೆ, ಭಾರತದ ಭಾರತ ಸರ್ಕಾರ ದೇಶದಾದ್ಯಂತ ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದಂತಹ ವರ್ಷ ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಇನ್ನು ಕೊನೆಯ ಪ್ರಶ್ನೆ, ಭಾರತವು ಅತಿ ಹೆಚ್ಚು ಉತ್ಪಾದಿಸುವ ಮತ್ತು ರಫ್ತು ಮಾಡುವ ಖನಿಜ ಯಾವುದು ಅಂದರೆ ಅಭ್ರಕ. ಸೊ ಇದು ಇವತ್ತಿನ ಪ್ರಮುಖ ಪ್ರಶ್ನೆಗಳಾಗಿತ್ತು. ಓಕೆ, ಹಿಂದಿನ ಸೆಷನ್ ಕೂಡ ನೋಡ್ಕೊಳ್ಳಿ, ಅಲ್ಲೂ ಕೂಡ ಇಂಪಾರ್ಟೆಂಟ್ ಕ್ವೆಶನ್ಸ್ ಇದೆ. ಸೊ ಇದು ಭಾಗ ಎರಡು, ನೆಕ್ಸ್ಟ್ ಸೆಷನಲ್ಲಿ ಭಾಗ ಮೂರು ನೋಡೋಣ. ಓಕೆ, ಡೈಲಿ ಕ್ಲಾಸ್ ಮಾಡೋದಕ್ಕಾಗ್ತಿಲ್ಲ, ಯಾಕಂದರೆ ನಾನು ಊರಲ್ಲಿಲ್ಲ, ಬೇರೆ ಊರಲ್ಲಿದ್ದೀನಿ, ಪುಸ್ತಕಗಳಿಲ್ಲ ಇಲ್ಲಿ. ಸೊ ಹಾಗಾಗಿ ನಾನು ಬಿಡುವಾದಾಗ ತರಗತಿಯನ್ನು ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.